ಎಲ್ಲರಿಗೂ ನಮಸ್ಕಾರ. ಇದು ಮೀಡಿಯಾ ವಾಚ್, ನಾನು Shashidhar Bhat. ಸೊ ಇವತ್ತು ನಾನು ಮಾತನಾಡುವುದು IAS ಎನ್ನುವ ಈ ವಿಶೇಷ ತಳಿಯ ಕುರಿತು. ಇದೊಂಥರ ಹೈಬ್ರಿಡ್ ತಳಿ. ಈ ದೇಶದ ಎಲ್ಲ ಆಡಳಿತಾತ್ಮಕ ವಿಚಾರಗಳಿಗೆ ಪರಿಹಾರ ಅಂತಂದರೆ IAS ಅಧಿಕಾರಿಗಳು ಅಂತ ನಂಬಿದಂತಹ ವ್ಯವಸ್ಥೆ ನಮ್ಮದು. ನಾನು ಯಾಕೆ ಈ ವಿಚಾರದ ಬಗ್ಗೆ ಮಾತನಾಡ್ತಿದ್ದೀನಿ ಅನ್ನೋದು ತಮಗೆ ಅರ್ಥ ಆಗಿರ್ಬೋದು ಅಂದ್ಕೊಂಡಿದ್ದೇನೆ. ಬಹಳ ಮುಖ್ಯವಾಗಿ ಮೈಸೂರಿನ ಇಬ್ಬರು IAS ಅಧಿಕಾರಿಗಳ ಜಗಳಕ್ಕೆ ಸಂಬಂಧಪಟ್ಟ ಹಾಗೆ. ಒಬ್ಬರು ರೋಹಿಣಿ ಸಿಂಧೂರಿ, ಇನ್ನೊಬ್ಬರು ಅವರು ಗೊತ್ತು, ಮಹಾನಗರ ಪಾಲಿಕೆಯ ಆಯುಕ್ತರಾಗಿರುವಂಥ ಶಿಲ್ಪಾ ನಾಗ್ ಅವರು. ಇವರಿಬ್ಬರ ಜಗಳ ಕಳೆದ 4 ದಿನದಿಂದ ಅದರ ಬಗ್ಗೆ ಚರ್ಚೆ ನಡೆದಿದೆ. ಈ ಜಗತ್ತಿನಲ್ಲಿ ಇನ್ನೇನೂ ಇಲ್ಲ, ಇಬ್ಬರು IAS ಹೆಣ್ಮಕ್ಳು ಜಗಳ ಆಡೋದು, ಅವರದ್ದು ಇವರದ್ದು. ನನಗೆ ಶಾಕಿಂಗ್ ಆಗೋದು, ನಾನು ಈ ಬಗ್ಗೆ ಹಲವು ಪತ್ರಕರ್ತ ಮಿತ್ರರ ಜೊತೆ ಮಾತನಾಡಿದೆ. ಪತ್ರಕರ್ತರಲ್ಲೂ ಗುಂಪುಗಳಿವೆ. ಒಂದು ರೋಹಿಣಿ ಸಿಂಧೂರಿ ಅವರನ್ನು ಸಪೋರ್ಟ್ ಮಾಡುವ ಗುಂಪು, ಇನ್ನೊಂದು ಅವರು ಹೆಣ್ಣುಮಗಳು ಇನ್ನೊಬ್ಬಳು ನಾಗ್ ಅವರನ್ನು ಸಪೋರ್ಟ್ ಮಾಡುವಂತಹದ್ದು, ಶಿಲ್ಪಾ ನಾಗ್ ಅವರನ್ನು ಸಪೋರ್ಟ್ ಮಾಡುವಂಥ ಗುಂಪು. ಪತ್ರಕರ್ತರು ಹೀಗೆ ಅವ್ರ ಪರವಾಗಿ ಇವ್ರ ಪರವಾಗಿ ಮಾತನಾಡುವಂಥವ್ರು. ಸೊ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಈ ಇಬ್ಬರ ರೀತಿ ಡಿವೈಡ್ ಆಗಿದೆ. ಇಬ್ಬರ ಪರವಾಗಿ ಮತ್ತು ವಿರೋಧವಾಗಿ ಮಾತನಾಡುವವರು ಇದ್ದಾರೆ. ಸೊ ಅದು ಯಾವ ಹಂತಕ್ಕೆ ಹೋಗಿದೆ ಅಂತಂದರೆ, ಒಂದು ಇಡೀ ಅಡ್ಮಿನಿಸ್ಟ್ರೇಷನ್ ಆಡಳಿತ ವ್ಯವಸ್ಥೆ ಏನಿದೆ ಅಲ್ಲೂ ಕೂಡ ಈ ಎರಡು ವಿಭಾಗ ಇದೆ, ರೋಹಿಣಿ ಸಿಂಧೂರಿಯವರ ಪರ ಮತ್ತು ಈ ನಾಗ್ ಅವರ ಪರ. ಹಾಗೆಯೇ ನನಗೆ ಆಶ್ಚರ್ಯ ಆಗುವುದು, ಇಬ್ಬರು ಸನ್ಮಾನ್ಯ ಮಂತ್ರಿಗಳಲ್ಲೂ ಕೂಡ, MPಗಳಲ್ಲೂ ಕೂಡ ಎಲ್ಲರೂ ಕೂಡ ರೋಹಿಣಿ ಸಿಂಧೂರಿ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದ ಹಾಗೆ ನನಗೆ ಕಾಣುತ್ತೆ, ನನಗೆ ಮೇಲ್ನೋಟಕ್ಕೆ ಅನಿಸೋದು. ಯಾಕೆಂದರೆ ಅವರು ಎಂಥ ನಾಟಕೀಯವಾಗಿದೆಲ್ಲ ನಡೀತಾ ಹೋಗುತ್ತೆ ಅಂತಂದರೆ, ಒಂದು ಪತ್ರಿಕಾಗೋಷ್ಠಿ ಕರೆಯುವ ಮೂಲಕ ಮೈಸೂರು ಮಹಾನಗರ ಆಯುಕ್ತರು ಜಿಲ್ಲಾಧಿಕಾರಿಗಳ ಮೇಲೆ ಅಟ್ಯಾಕ್ ಮಾಡ್ತಾರೆ. ಇಬ್ಬರು ಕೂಡ IASನವರು ಪತ್ರಿಕಾಗೋಷ್ಠಿಯನ್ನು ಕರೆದು ಇದು ಮಾಡ್ತಾರೆ. ಮೊದಲನೇದಾಗಿ ಪತ್ರಿಕಾಗೋಷ್ಠಿಯನ್ನು ಕರೀಬಹುದಾ ಕರೆಯಕೂಡದಾ ಅನ್ನೋದು. ಇಬ್ಬರು ಅಧಿಕಾರಿಗಳ ನಡುವೆ ಜಗಳ ಆದರೆ ಅದಕ್ಕಿರುವ ಪರಿಹಾರ ಏನು ಅಡ್ಮಿನಿಸ್ಟ್ರೇಷನಲ್ಲಿ? ಆದರೆ ಇಡೀ ರಾಜಕೀಯ ಇಲ್ಲಿ ಬೇರೆ ಬೇರೆಯವರಿಗೆ ಕುಮ್ಮಕ್ಕು ನೀಡುತ್ತಾ ಇದೆ. ರೋಹಿಣಿ ಸಿಂಧೂರಿಯವರಿಗೆ ಸಪೋರ್ಟ್ ಮಾಡುವ ಒಂದು ಸಮುದಾಯ ಇದೆ, ಹಾಗೆಯೇ ಈ ಹೆಣ್ಣುಮಗಳು ಏನಿದ್ದಾರೆ ಅವರಿಗೂ ಕೂಡ, ಶಿಲ್ಪಾ ನಾಗ್ ಅವರಿಗೆ ಅವರಿಗೂ ಕೂಡ ಬೆಂಬಲ ನೀಡುವ ಒಂದು ಸಮುದಾಯ ನನಗೆ ಕಾಣ್ತಾ ಇದೆ. ಅದು ರಾಜಕೀಯದಲ್ಲೂ ಕೂಡ ಕೆಲವರು ದೊಡ್ಡ ದೊಡ್ಡವರ ಹೆಸರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದೆ, ಯಾರು ಯಾರ ಪರವಾಗಿದ್ದಾರೆ. ಆದರೆ ಕೊರೋನಾ ಬಂದು ಜನ ಸಾಯ್ತಿದ್ದಾರೆ, ಸಾವು ಬದುಕಿನ ಪ್ರಶ್ನೆ ಇದೆ, ಪರಿಹಾರ ಕೊಡಬೇಕು. ಈ ಸಂದರ್ಭದಲ್ಲಿ ರಾಜ್ಯದ ಜನ ಕೂತು ಈ ಇಬ್ಬರು ಹೆಣ್ಮಕ್ಳು ಜಗಳ ನೋಡ್ತಾ ಕೂತಿರ್ಬೇಕು. ಇವ್ರ ಗಲಾಟೆ ಭಾಳ ದೊಡ್ಡ ಇಶ್ಯೂ, ಇನ್ನೇನೂ ಇಲ್ಲ ಅನ್ನೋದು. ಒಬ್ಬರ ಬಗ್ಗೆ ಒಬ್ಬರು ಅಪಪ್ರಚಾರ ಮಾಡ್ತಾ ಹೋಗೋದು. ನಾನು ಯಾರನ್ನೂ ಡಿಫೆಂಡ್ ಮಾಡೋಕೆ ನೋಡ್ತಾ ಇಲ್ಲ, ಈ ಬೆಳವಣಿಗೆ ಕುರಿತು ಹೇಳ್ತಾ ಹೋಗ್ತೀನಿ.
ಅವರು IASಗೆ ನಾನು ರಾಜೀನಾಮೆ ಕೊಡ್ತೀನಿ ಅಂತಾರೆ. IASಗೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳುವಂಥವರು ಅವರು ಮರುದಿನ ಸುತ್ತೂರು ಮಠದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸೋಮಶೇಖರ್ ಅವರು ಇರ್ತಾರೆ. ನೀವು ಕ್ರೊನಾಲಜಿಯನ್ನು ನೋಡ್ತಾ ಹೋಗಿ ನಿಮಗೆ ಒಳಸುಳಿಗಳು ಗೊತ್ತಾಗ್ತವೆ. ಸೊ ಅದಾದ ಮೇಲೆ ಜಾತಿಯ ಪ್ರಶ್ನೆ ಅಲ್ಲಿ ಇನ್ವಾಲ್ವ್ ಆಗುತ್ತೆ, ಬರುತ್ತೆ. ಅದು ಮೊದಲೇ ಪ್ರಾರಂಭ ಆಗುತ್ತೆ. ರೋಹಿಣಿ ಯಾವ ಜಾತಿ ಮತ್ತು ಈ ಹೆಣ್ಮಗಳು ಯಾವ ಜಾತಿ, ಜಾತಿ ವಿಚಾರ. ನಂತರ ನೇಟಿವಿಟಿ ವಿಚಾರನ ತರಲಾಗುತ್ತೆ, ಅವರು ಕನ್ನಡದವರು, ಈ ಕನ್ನಡದವರಲ್ಲ ಅಂತ. ಇದರ ಹಿಂದೆ ಈ ರಾಜಕಾರಣಿಗಳ ಕುಮ್ಮಕ್ಕಿದೆಯಲ್ಲ, ಅದಾದ ಮೇಲೆ ಮುಖ್ಯ ಕಾರ್ಯದರ್ಶಿಯವರು ಮೈಸೂರಿಗೆ ಭೇಟಿ ನೀಡ್ತಾರೆ. ಮೈಸೂರಿಗೆ ಮುಖ್ಯ ಕಾರ್ಯದರ್ಶಿಗಳು ಭೇಟಿ ನೀಡಿದಾಗ ಅವರು ಭೇಟಿ ಮಾಡುವ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಆ ಹೆಣ್ಣುಮಗಳ ಪರವಾಗಿರ್ತಾರೆ. ಇಲ್ಲಿ ನನ್ನ ಮುಂದಿರುವಂಥ ಬಹಳ ಮುಖ್ಯವಾದ ಪ್ರಶ್ನೆ ಅಂತ ಅಂದರೆ, ಈ ಯಾರು ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರಿದ್ದಾರೆ, ಅವರ ಹಿಂದೆ ಯಾರ್ಯಾರು ನಿಂತಿದ್ದಾರೆ? ಜಿಲ್ಲಾ ಉಸ್ತುವಾರಿ ಸಚಿವ ಸೋಮಶೇಖರ್ ಅವರ ಹಿಂದೆ ನಿಂತಿದ್ದಾರೆ, ಪ್ರತಾಪ್ ಸಿಂಹ ಅವರ ಹಿಂದೆ ನಿಂತಿದ್ದಾರೆ, ಸೊ ಹಾಗೇನೆ ಸಾರಾ ಮಹೇಶ್ ಅವರು ಹಿಂದೆ ನಿಂತಿದ್ದಾರೆ. ಸೊ ಈ ಗಲಾಟೆಯ ಹಿಂದೆ ಭೂ ಕಳ್ಳರು, ಭೂ ಮಾಲೀಕರು ಇದ್ದಾರೆ, ಭೂ ವ್ಯವಹಾರ ಮಾಡುವವರು ಇದ್ದಾರೆ ಅನ್ನುವ ಮಾತುಗಳಿದೆ. ಆ ಮಾತನ್ನು ಎಚ್ ವಿಶ್ವನಾಥ್ ಓಪನ್ ಆಗಿ ಹೇಳಿದ್ದನ್ನು ತಾವು ಗಮನಿಸಿರ್ಬೋದು. ಅವರೆಲ್ಲ ಕೂಡ ರೋಹಿಣಿ ಸಿಂಧೂರಿ ಅವರನ್ನು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ. ಒಂದು ನೀವು ಚಾಮರಾಜನಗರ ಘಟನೆಯಿಂದ ನೋಡಿದರೆ ರೋಹಿಣಿ ಸಿಂಧೂರಿಯವರು ಟಾರ್ಗೆಟ್ ಆದಾಗೆ ಕಾಣ್ತಾ ಇದೆ. ಟಾರ್ಗೆಟ್ ಯಾಕೆ ಟಾರ್ಗೆಟ್ ಮಾಡ್ತಾರೆ? ಎರಡು ಮೂರು ಕಾರಣಗಳಿವೆ ಅಂತ ನನಗೆ ಅನಿಸುತ್ತೆ. ಒಂದು, ರೋಹಿಣಿ ಸಿಂಧೂರಿಯವರು ಪವರ್ಫುಲ್ಲಾದ ಅಧಿಕಾರಿ ಅನ್ನೋದ್ರ ಅನುಮಾನ ಇಲ್ಲ. ಅವರು ಆಂಧ್ರದ ಅವ್ರ ಕನೆಕ್ಷನ್ ಇದೆ. ಆಂಧ್ರದಲ್ಲಿ ವೆಂಕಯ್ಯ ನಾಯ್ಡು ಅವರಿಗೆ ಆಶೀರ್ವಾದ ಇದೆ ಅಂತ ಹೇಳಲಾಗ್ತಾ ಇದೆ. ಆಂಧ್ರ ಮುಖ್ಯಮಂತ್ರಿಗಳ ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗೆಯೇ ಕರ್ನಾಟಕದಲ್ಲೂ ಕೂಡ ಹಲವಾರು ಸಪೋರ್ಟ್ ಇದೆ ಅಂತ ಹೇಳಲಾಗ್ತಾ ಇದೆ. ಗೊತ್ತಿಲ್ಲ ನನಗೆ ಬಂದ ಮಾಹಿತಿಯ ಪ್ರಕಾರ ವಿಜೇಂದ್ರ ಏನಿದ್ರೆ ಭಾರತೀಯ ಜನತಾ ಪಕ್ಷದ ಉಪಾಧ್ಯಕ್ಷರಾಗಿರುವಂಥ ವಿಜೇಂದ್ರ ಕೂಡ ಒಂದು ರೋಹಿಣಿ ಸಿಂಧೂರಿಯವರನ್ನು ಬೆಂಬಲಿಸ್ತಾರೆ ಎನ್ನುವ ಮಾತಿದೆ. ಸೊ ಹೀಗೆ ರೋಹಿಣಿ ಸಿಂಧೂರಿಯವರನ್ನು ಬೆಂಬಲಿಸುವ ಒಂದು ಪ್ರಬಲವಾದ ಒಂದು ಗುಂಪಿದ್ದಾಗೆ ಅವರನ್ನು ವಿರೋಧಿಸುವ ಇನ್ನೊಂದು ಪ್ರಬಲವಾದ ಗುಂಪಿದೆ. ಅವರು ಈ ಹೆಣ್ಣು ಮಗಳನ್ನು ಬಳಸ್ಕೋತಾ ಇದ್ದಾರೆ, ನಾಲ್ಕವರನ್ನು ಬಳಸಿಕೊಳ್ತಾ ಇರುವುದು ಈ ಗುಂಪು ಅಂತ ಅನಿಸುತ್ತೆ ನನಗೆ. ಸೊ ಅದರಲ್ಲಿ ಸೋಮಶೇಖರ್ನಿಂದ ಪ್ರಾರಂಭವಾಗಿ ಪ್ರತಾಪ್ ಸಿಂಹನಿಂದ ಪ್ರಾರಂಭವಾಗಿ ಬಹುತೇಕ ಸಂಸತ್ ಸದಸ್ಯರುಗಳ ಜೊತೆಗೆ ಅಲ್ಲಿ ಮೈಸೂರಿನ ಈವನ್ ಶಾಸಕರುಗಳು ಇದ್ದಾರೆ. ಅದರ ಜೊತೆಗೆ ಅವರಿಗೆ ಬೆಂಬಲ ನೀಡಿ ನೀವು ಹಳೆಯ ಕಾರ್ಪೊರೇಟ್ಗಳು, ಮಾಜಿ ಮೇಯರ್ಗಳೆಲ್ಲ ಬಂದು ಪ್ರತಿಭಟನೆ ಮಾಡೋದು ಇದೆಯಲ್ಲ, ಇದಕ್ಕಿಂತ ಜನತಂತ್ರದ ಅವಮಾನ ಇನ್ನೇನಿದೆ? ಒಬ್ಬ ಅಧಿಕಾರಿ ಅವರೇ ಇರಬೇಕು ಅಂತ ಇವ್ರು ಪ್ರತಿಭಟನೆ ಮಾಡ್ತಾರೆ, ಇನ್ನೊಂದು ಕಡೆ ಇನ್ನೊಂದು ಯಾರನ್ನು ಎತ್ಕಟ್ಟಲಾಗುತ್ತೆ. ಅದಕ್ಕೆ ಬೇರೆ ಬೇರೆ ರೀತಿಯ ಸುದ್ದಿಗಳನ್ನು ಮಾಧ್ಯಮಗಳಲ್ಲಿ ಹರಿಬಿಡಲಾಗುತ್ತೆ. ಏನು ಅಂತಂದರೆ ಈ ಶಿಲ್ಪಾ ನಾಗ್ ಅವರಿಗೆ ಯಾವುದೋ ಅವ್ರದ್ದು ಯಾರ್ದೋ ಮನೆಗೆ ಹೋಗಿ ಸಾಂತ್ವನ ಮಾಡಿದ ಫೋಟೋ ಬಂತಂತೆ, ಅದಕ್ಕಾಗಿ ಇವರಿಗೆ ರೋಹಿಣಿಯವರಿಗೆ ಸಿಟ್ಟು. ಬುಲ್ಶಿಟ್ ಕಣ್ರಿ. ಇದಕ್ಕೆ ಮೀರಿದ ಡೀಪಾದ ಆಳವಾದ ಕಾರಣಗಳಿವೆ. ಒಂದು IAS lobby ರಾಜಕಾರಣ ಇದೆ, ಇನ್ನೊಂದು ರಾಜಕೀಯ ಲಾಬಿ ಇದೆ, ಇನ್ನೊಂದು ಕಡೆ ಮುಖ್ಯಮಂತ್ರಿ ಮತ್ತು ವಿಜೇಂದ್ರ ಅವರನ್ನು ಇಷ್ಟಪಡುವ, ಅವರನ್ನು ವಿರೋಧಿಸುವವರ ಗುಂಪುಗಳ ನಡುವಿನ ತಾಕಲಾಟ ಇದೆ, ಇನ್ನೊಂದು ಕಡೆ ಭ್ರಷ್ಟಾಚಾರದ್ದಿದೆ. ಸೊ ಇದೆಲ್ಲ ಸೇರಿ ನಡೀತಾ ಇದೆ. ಹಾಗಿದ್ದರೆ ನಾನು ನಿಮಗೆ ಕೆಲವು ಅಂಶಗಳನ್ನು ಗಮನ ತರೋದಕ್ಕೆ ಇಷ್ಟಪಡ್ತೀನಿ. ರೋಹಿಣಿ ಸಿಂಧೂರಿಯವರು ಬಂದ ಮೇಲೆ ಮಾಡಿದ್ದೇನು ಅನ್ನೋದನ್ನು. ಸೊ ಅವರೇನು 2011ರ ಹೊತ್ತಿಗೆ ರೋಹಿಣಿ ಸಿಂಧೂರಿಯವರು ಏನು ಬರ್ತಾರೆ, ಇದಕ್ಕೆ ಮಾಡ್ತಾರೆ, ಆವಾಗ ಏನು ಮಾಡಿದ್ದು? ಸೊ ಕೆಲವೊಂದು ಮಾಹಿತಿಗಳಿವೆ, ಅದನ್ನು ನೋಡಿದರೆ ರಾಜಕಾರಣಿಗಳು ಬಹಳ ಇವರನ್ನು ಟಾರ್ಗೆಟ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತ ನನಗೆ ಅನಿಸುತ್ತೆ. ಇವರ ಮೊದಲ ಫಸ್ಟ್ ಪೋಸ್ಟಿಂಗ್ ಇದೆಯಲ್ಲ ಆ್ಯಸ್ ಎ ಸಿವಿಲ್ ಸರ್ವೆಂಟ್, ಅವರು ಸಹಾಯಕ ಆಯುಕ್ತರಾಗಿ ತುಮಕೂರಿನಲ್ಲಿ ಕೆಲಸ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅದು 29 ಆಗಸ್ಟ್ 2011. ಅಲ್ಲಿಂದ ಅವರು 31 ಆಗಸ್ಟ್ 2012ವರೆಗೆ ಸುಮಾರು ಒಂದು ವರ್ಷ ಅವಧಿಗೆ ಅವರು ತುಮಕೂರು ಅಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿ ಅವರು ಕೆಲಸ ಮಾಡ್ತಾರೆ. ಇನ್ the same period ಅವರು ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಏನಿದೆ ತುಮಕೂರಿನ, ಅದರ ಇನ್ಚಾರ್ಜ್ ಕೂಡ ಅವರು ಡಿಸೆಂಬರ್ 2012ವರೆಗೆ ಇರ್ತಾರೆ. ಸೊ ಅವರು ಕಮಿಷನರ್ ಆದಂಥ ಸಂದರ್ಭದಲ್ಲಿ ಟ್ಯಾಕ್ಸ್ ಕಲೆಕ್ಷನ್ ಏನಿದೆ, ತೆರಿಗೆ ಇದ್ರ ಬಗ್ಗೆ, ಅದರದ್ದನ್ನು ಮೂಲದಲ್ಲಿಯೇ ತೆರಿಗೆ ಸಂಗ್ರಹಣೆಯನ್ನು ಮಾಡೋದ್ರ ಬಗ್ಗೆ ಅದನ್ನು ಗಣಕೀಕರಣವನ್ನು ಅವರು ಮಾಡ್ತಾರೆ. ಸೊ ಇದು ಏನಾಗುತ್ತೆ, ಇದರ ಜೊತೆಗೆ ಸುಮಾರು 42 ಎಕರೆ ಏನಿದೆ ಕಾರ್ಪೊರೇಷನ್ ಭೂಮಿಯನ್ನು, ಅದು ಅಜ್ಜಗೊಂಡನಹಳ್ಳಿ ವಿಲೇಜ್ ಅಂತ, ಅದು 2006ರಿಂದ ಪೆಂಡಿಂಗ್ ಇರುತ್ತೆ. ಅದನ್ನು ಅವರು ಸುಮಾರು 10 ಕೋಟಿ ರೂಪಾಯಿ ಆಸ್ತಿಯನ್ನು ಉಳಿಸ್ಕೊಡ್ತಾರೆ ಅವರು. ಸೊ ಇದಾದ ಮೇಲೆ ಸೊ ಎನ್ಕ್ರೋಚ್ಮೆಂಟ್ ಇನ್ನು ಏನು ಅಂದರೆ ಹೊರಪೇಟೆ ಏನಿದೆ JC road ಕ್ಯಾತ್ಸಂದ್ರದಲ್ಲಿ, ಅಲ್ಲಿ ಅವರು ಏನು ಎನ್ಕ್ರೋಚ್ಮೆಂಟ್ಗಳನ್ನ ರಿಮೂವ್ ಮಾಡಿಸಿ ಇವನ್ MG ರೋಡ್ನಲ್ಲಿ ಭಾಳಷ್ಟು ಆಸ್ತಿಯನ್ನು ಸರ್ಕಾರಕ್ಕೆ ಉಳಿಸಲಾಗುತ್ತೆ. ಸೊ ನಂತರ ಅವರು ರೂರಲ್ ಡೆವಲಪ್ಮೆಂಟ್ ಏನಿದೆ, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ನಿರ್ದೇಶಕರಾಗಿ ಅವರು ಕೆಲಸ ಮಾಡ್ತಾರೆ. ಅಲ್ಲಿ ಸೆಲ್ಫ್ ಎಂಪ್ಲಾಯ್ಮೆಂಟ್ ಪ್ರಾಜೆಕ್ಟ್ ಏನಿದೆ ಅದರಲ್ಲಿ ಸುಮಾರು ಅವರು ಆಗಸ್ಟ್ 10, 2013ರಿಂದ 31 ಮೇ 2014ರವರೆಗೆ ಅವರು ಅಲ್ಲಿ ಕೆಲಸ ಮಾಡ್ತಾರೆ. ಅದರ ನಂತರ ಅವ್ರನ್ನ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಯಾಗಿ ಮಂಡ್ಯ ಜಿಲ್ಲಾ ಪಂಚಾಯತಿಗೆ ಅವ್ರನ್ನ ವರ್ಗಾಯಿಸಲಾಗುತ್ತೆ. ಅಲ್ಲಿ ಸುಮಾರು ಒಂದು ವರ್ಷ ಇರ್ತಾರೆ. ನೋಡಿ, ಒಂದು ಎಲ್ಲ ಕಡೆ ಅವರು ಒಂದು ವರ್ಷ, 1.25 ವರ್ಷ ಇರ್ತಾರೆ, ಆಯಿತಾ. ಒಬ್ಬ ಅಧಿಕಾರಿಯನ್ನು ಒಂದೊಂದು ಕಾಲು ವರ್ಷಕ್ಕೆ ಬದಲಾಯಿಸಿದರೆ ಅದು ರಾಜಕೀಯ ಒತ್ತಡದಿಂದ ಯಾಕೆ ಇದು ಮಾಡ್ತಾರೆ, whatever it may be. ಅವರು ಮಂಡ್ಯ ಜಿಲ್ಲಾ ಪಂಚಾಯತ್ನಲ್ಲಿ ಇರುವಾಗ ಅವರು ಏನು ಮಾಡ್ತಾರೆ ಅಂತಂದರೆ, ಟಾಯ್ಲೆಟ್ಗಳದ್ದು ಒಂದು ಕೆಲಸವನ್ನು ಲಕ್ಷಾಂತರ ಗ್ರಾಮಾಂತರ ಪ್ರದೇಶದಲ್ಲಿ ಲಕ್ಷಾಂತರ ಟಾಯ್ಲೆಟ್ಗಳ ನಿರ್ಮಾಣವನ್ನು ಅವರು ಮಾಡ್ತಾರೆ. ಸೊ ಅವರು ಇನ್ನು 2014 ಮಂಡ್ಯ ಜಿಲ್ಲಾ ಪಂಚಾಯತ್ CEOಗೆ ಅವರು ಟ್ರಾನ್ಸ್ಫರ್ ಆಗ್ತಾರೆ. ಇದೇ ಸಂದರ್ಭದಲ್ಲಿ ಅನಿಸುತ್ತೆ ಅವರು ನನಗೆ ಸುಮಾರು 1.02 ಲಕ್ಷ ಮನೆಗಳಿಗೆ ಅವರು ಟಾಯ್ಲೆಟ್ಗಳನ್ನ ನಿರ್ಮಿಸುವ ಕೆಲಸವನ್ನು ಮಾಡ್ತಾರೆ. ನಾನು ಇದನ್ನೆಲ್ಲ ಅಂಕಿಅಂಶ ಯಾಕೆ ನಡೀತಾರೆ, ದಾಖಲೆ ಇರೋದನ್ನು ಕೊಡ್ತಾ ಇದ್ದೀನಿ. ನಾನು ಸಿಂಧೂರಿಯವರ ಪರವಾಗಲಿ ವಿರೋಧವಾಗಿ ಇಲ್ಲ. ಮೂಲಭೂತವಾಗಿ ಈ IAS ತಳಿಯನ್ನು ನಾನು ವಿರೋಧಿಸ್ತೀನಿ. ಇವರು ಒಂಥರ ಪರಬ್ರಹ್ಮರು ಅನ್ನೋ ನಂಬಿಕೆ ಇದೆ. ಅಡ್ಮಿನಿಸ್ಟ್ರೇಷನ್ ಮಾಡೋರೇ ಇವರು. ಅವ್ರು ಬಂದ ಕಡೆ ಯಾವುದಾದ್ರೂ ಮಾಡ್ತಾರೆ ಅವರು ಇಲ್ಲ ಅನ್ನೋದಿಲ್ಲ. ಅವ್ರದ್ದೊಂದು ವಿಶೇಷವಾದ ತಳಿ, ನಮ್ಮಂಥ ಹೈಬ್ರಿಡ್ ತಳಿ ಅದು IASನವರು, ನಮ್ಮಂಥ ಸಾಮಾನ್ಯ ತಳಿ ಅಲ್ಲ. ಆದ್ದರಿಂದ ಇವ್ರ ಬಗ್ಗೆ ನಂದು I have my own observation ಈ IAS ತಳಿ ಬಗ್ಗೆ, whatever it may be. ಆದ್ದರಿಂದ ಸಿಂಧೂರಿ ಬಗ್ಗೆ ನಾನು ಮಾತಾಡ, ಅವ್ರು ಏನು ಕೆಲಸ ಮಾಡಿದ್ದಾರೆ ಅನ್ನೋದನ್ನು ನಾನು ಹೇಳ್ತಾ ಇದ್ದೀನಿ. ಸುಮಾರು 1 ಲಕ್ಷ ಅವರು ಇಂಡಿವಿಜುವಲ್ ಟಾಯ್ಲೆಟ್ಗಳನ್ನ ನಿರ್ಮಾಣ ಮಾಡ್ತಾರೆ. ಸ್ವಚ್ಛ ಭಾರತ್ ಅಭಿಯಾನವನ್ನು ಅವರು ಸಕ್ಸಸ್ಫುಲ್ಲಾಗಿ ಅವರು ಮಾಡ್ತಾರೆ. ಅದರ ಜೊತೆಗೆ ಡ್ರಿಂಕಿಂಗ್ ವಾಟರ್, ಕುಡಿಯುವ ನೀರಿನ ವ್ಯವಸ್ಥೆ ಸುಮಾರು 65 ಕೋಟಿ ರೂಪಾಯಿ ಇದನ್ನು ಅವರು ಮಾಡ್ತಾ ಹೋಗ್ತಾರೆ. ಹೀಗೆ ಅವರು ಎಲ್ಲೆಲ್ಲಿದ್ದಾರೋ ಅಲ್ಲೆಲ್ಲ ಕೆಲಸ ಮಾಡ್ತಾರೆ. ಇವನ್ ಹಾಸನದಲ್ಲಿ ಅವರು ಟ್ರಾನ್ಸ್ಫರ್ ಮಾಡಲಾಗುತ್ತೆ. ಹಾಸನದಲ್ಲಿ ಸಿಂಧೂರಿಯವರು ಎಸ್ಪೆಷಲಿ ಅಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಾರೆ. ಸೊ ಶಿಕ್ಷಣಕ್ಕೆ ಮಹತ್ವ ಕೊಡುವ ಮೂಲಕ ಇಡೀ ಹಾಸನ SLCಯಲ್ಲಿ ಕೆಳ ಮುಳುಗೋಗ್ತಾ ಇತ್ತು. ಅದು ಎಲ್ಲ ಲಾಸ್ಟಿಂದ 1-2 ಬರ್ತಾ ಇರೋದನ್ನು ಅತ್ಯುತ್ತಮ ಶೈಕ್ಷಣಿಕ ಜಿಲ್ಲೆಯಾಗಿ ಪರಿವರ್ತನೆ ಮಾಡ್ತಾರೆ. ಅತಿ ಹೆಚ್ಚಿನ ಫಲಿತಾಂಶ ಬರುವಂಥ ಕೆಲಸ ಮಾಡ್ತಾರೆ. ಹೀಗೆ ಹೋದಲ್ಲೆಲ್ಲ ಅವರು ಮಾಡಲಾಗುತ್ತೆ. ಸೊ ಅದಾದಮೇಲೆ ಈಗ ಮೈಸೂರಿಗೆ ಅವರು ಬಂದ ಮೇಲೆ ಅವ್ರ ಮೇಲೆ ಮೇಜರಾಗಿ ಕೆಲವು ಆರೋಪಗಳು ಬರ್ತಾ ಇವೆ. ಒಂದು, ಅವರು ಮೈಸೂರಿಗೆ ಬಂದ ಮೇಲೆ ಮೈಸೂರು ಅವ್ರೇನೋ ಸ್ವಿಮ್ಮಿಂಗ್ ಪೂಲನ್ನು ನಿರ್ಮಿಸಲಾಯಿತು ಅವ್ರ ಇದರಲ್ಲಿ ಅಂತ 2 ದಿನದಿಂದ ಬರ್ತಾ ಇದೆ, ಇವತ್ತು ಬರ್ತಾ ಇದೆ. ನನಗೆ ಬಂದ ಮಾಹಿತಿಯ ಪ್ರಕಾರ ರೋಹಿಣಿ ಸಿಂಧೂರಿ ಅವರು ಬರುವುದಕ್ಕಿಂತ ಮೊದಲೇ ಇದ್ದಂಥ ಜಿಲ್ಲಾಧಿಕಾರಿಗಳು 2-3 ವರ್ಷಗಳ ಹಿಂದೆ ಅವರು ಈ ಒಂದು ಸ್ವಿಮ್ಮಿಂಗ್ ಪೂಲ್ ಕಟ್ಟೋದಕ್ಕೆ ಮನವಿ ಮಾಡಿ ಅನುಮತಿ ಪಡೆದು ಅದು ಈ ಕೆಲಸ ಪ್ರಾರಂಭವಾಗಿದೆ, ಮುಗಿದಿದೆ ಅಂತ ಹೇಳಲಾಗ್ತಾ ಇದೆ. That government will have to clarify. ಸರ್ಕಾರ ಹೇಳಬೇಕು ಅದು. ಅದ್ರ ಸರ್ಕಾರದ ಕಡೆಯಿಂದ ಒಂದು ಕ್ಲಾರಿಫಿಕೇಷನ್ ಬರಬೇಕು. ಯಾವಾಗ ಈ ಒಂದು ಸ್ವಿಮ್ಮಿಂಗ್ ಪೂಲ್ ಕಟ್ಟೋದಕ್ಕೆ ಶಿಫಾರಸು ಕಳಿಸಲಾಗಿತ್ತು, ಯಾವಾಗ ಒಪ್ಪಿಗೆ ಕೊಡಲಾಗಿತ್ತು, ಯಾಕಂದರೆ ಸತ್ಯ ಹೊರಗಡೆ ಬರಲೇಬೇಕು. ಆದರೆ ಒಂದಂತೂ ಸ್ಪಷ್ಟ, ಇವರು ರಾಜಕಾರಣಿಗಳೇನಿದ್ದಾರೆ ಅವರು ರೋಹಿಣಿ ಸಿಂಧೂರಿಯನ್ನು ವಿರೋಧಿಸ್ತಾರೆ ಅನ್ನೋದು ಭಾಳ ಮೊದಲ ಅಂಶ. ಆದರೆ ಇದಕ್ಕೆ ಬೇರೆ ಬೇರೆ ಬಣ್ಣಗಳನ್ನು ಕೊಡಲಾಗ್ತಾ ಇದೆ. ಒಂದು, ರೋಹಿಣಿ ಸಿಂಧೂರಿಯವರ ಪತಿದೇವರು ಏನಿದ್ದಾರೆ ಅವರು ರಿಯಲ್ ಎಸ್ಟೇಟ್ನವರು ಅವ್ರಿಗೆ ಹೆಲ್ಪ್ ಮಾಡ್ತಾರೆ ಅನ್ನುವ ಆರೋಪಗಳನ್ನು ಕೆಲವು ಕಡೆ ಮಾಡಲಾಗ್ತಾ ಇದೆ. ಅದರ ಜೊತೆಗೆ ಪ್ರಚಾರಕ್ಕಾಗಿಯೇ ರೋಹಿಣಿ ಸಿಂಧೂರಿಯವರು ಪತ್ರಕರ್ತರ ಜೊತೆ ಚೆನ್ನಾಗಿರ್ತಾರೆ ಅನ್ನೋ ಒಂದು ವಾದವನ್ನು ಮಾಡಲಾಗ್ತಾ ಇದೆ. ಇದು ಅವರ ಮೇಲಿರುವ ಆರೋಪಗಳು. ನಮಗೆ ಗೊತ್ತಿಲ್ಲ, ಅವರು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅವ್ರು ಮಾಡ್ತಾರೆ, ಮಾಡಿದರೆ ತಪ್ಪು, ಅವ್ರು ಹಿಡಿಬೇಕು, ಮಾಡಬೇಕು. ಇನ್ನೊಂದು, ರೋಹಿಣಿ ಸಿಂಧೂರಿಯವರು ಪವರ್ಫುಲ್ ಆಗೋದಕ್ಕೆ ಕಾರಣಗಳು ಯಾವುದು ಅನ್ನೋದು ಭಾಳ ಮುಖ್ಯವಾಗಿ ನನಗೆ ಅನ್ನಿಸುವಾಗೆ, ನನಗೆ ಇದರ ಪ್ರಕಾರ ರೋಹಿಣಿ ಸಿಂಧೂರಿಯವರ ವಿರುದ್ಧ ಏನು ಈ ಒಂದು ಇದು ನಡೀತಾ ಇದೆ, ಇದು ಅಧಿಕಾರಿ ವರ್ಗದ ಒಳಗಿನ ಒಂದು ಷಡ್ಯಂತ್ರದ ಭಾಗ ಕೂಡ ಆಗಿದೆ. ಒಂದು ಅವರ ರಕ್ಷಣೆ, ನನಗೆ ಯಾರೋ ನಾನು ಮಾತಾಡ್ತಾ ಇದ್ದೆ ರೀ, ವಿಜೇಂದ್ರ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ರೀ, ವಿಜೇಂದ್ರ ಮತ್ತು ಅವ್ರ ನಡುವೆ ಏನು ರಿಯಲ್ ಎಸ್ಟೇಟ್ ಇದೆ, ಅವ್ರ ಸಪೋರ್ಟ್ ಇದೆ. ಪೊಲಿಟಿಷಿಯನ್ಸ್ದೇ ಒಬ್ಬರ ಹೆಸರನ್ನ ಹೇಳಿ ಬಿಟ್ಬಿಡೋದು, ಅದು ಪ್ರೂವ್ ಆಗಬೇಕು ಅಂತ. That is what I believe. ನನಗೆ ಇದು ಯಾವುದು ಇಲ್ಲಿ ಕಾಣ್ತಾ ಇಲ್ಲ. ಇನ್ನು ನನಗೆ ಈ ಒಂದು ಹೆಣ್ಣುಮಗಳೇನಿದ್ದಾಳೆ, ಅವಳು ಎಲ್ಲೋ ಮೈಸೂರು ಸಮೀಪದ ಯಾವುದೋ ಪ್ರದೇಶಕ್ಕೆ ಸೇರಿದವರು ಅಂತ ಹೇಳಲಾಗ್ತದೆ. ಅವ್ರ ಜಾತಿ ಬಗ್ಗೆ ಡಿಸ್ಕಷನ್ ನಡೀತು. ಬಲ್ಜಿಟ್ರಿ ಕಟ್ಕೊಂಡು ಜಾತಿ ಏನ್ರಿ ಆಗುತ್ತೆ? ಈ ಇಬ್ಬರು ಅಧಿಕಾರಿಗಳು ಹೊಡೆದ್ಬಿಟ್ಟು ಸರ್ಕಾರದ ಮಾನ ಮರ್ಯಾದೆ ಹೊರಗಡೆ ಹಾಕಿದ್ರು ಅನ್ನೋದು ನನಗೆ ಭಾಳ ಮುಖ್ಯವಾದ್ದು. ಅದರಂತೆ ನಿಮ್ಗೆ ಯಾರೋ ಮೇಲಧಿಕಾರಿಗಳ ಮೇಲೆ ಹೋಗಿ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಕೂತ್ರೆ ಏನು ಸರ್ಕಾರ ಕೂತ್ಕೊಂಡು ಬದನೆಕಾಯಿ ತಿಂತೀರೇನ್ರಿ? ಮೇಲಧಿಕಾರಿಗಳ ಮೇಲೆ ನಿಮ್ಗೆ ಏನಾದರೂ ಇದ್ದರೆ ಜಿಲ್ಲಾಧಿಕಾರಿಗಳ ಮೇಲೆ ಸಿಟ್ಟಿದೆ ಅಂತ ಆಯುಕ್ತರಿಗೆ ಇಟ್ಕೊಳ್ಳಿ, ಇಬ್ಬರು IAS. ಅದಕ್ಕೆ ಬೇರೆ ಮಾರ್ಗಗಳಿಲ್ವ? ಚೀಫ್ ಸೆಕ್ರೆಟರಿಗೆ ದೂರು ಕೊಡ್ಬೋದು, ಇನ್ನೊಂದು ಕಡೆ ದೂರು, ಮುಖ್ಯಮಂತ್ರಿಗಳು ನೋಡಿ ದೂರು ಕೊಡ್ಬೋದು. ಅದನ್ನು ಬಿಟ್ಬಿಟ್ಟು ಯಾರೋ ನಾಲ್ಕು ಜನ ರಾಜಕಾರಣಿಗಳಿಗೆ ಎತ್ತು ಕಟ್ಬಿಟ್ರು ಅಂತ ಹೇಳ್ಬಿಟ್ಟು ಅವರು ಮಾತು ಕೇಳ್ಕೊಂಡು ಪ್ರೆಸ್ ಕಾನ್ಫರೆನ್ಸ್ ಮಾಡೋದು, ಮರುದಿವಸ ಸುತ್ತೂರು ಮಠಕ್ಕೆ ಹೋಗೋದು, ಅಲ್ಲೊಂದು ಭಾಷಣ ಹೊಡೆಯೋದ್ರ ವಿರುದ್ಧ, ಸಚಿವರ ಜೊತೆ ಓಡಾಡೋದು, ಇದೆಲ್ಲ ನೀಡ್ಲ್ ಆಫ್ ಸಸ್ಪಿಷನ್ ಅಂತ. ಸೊ ಈ ಬ್ಯೂರೋಕ್ರಸಿ ಏನಿದೆ, ಬ್ಯೂರೋಕ್ರಸಿ ಮೊದಲನೇದಾಗಿ ಒಂದು ಬ್ಯೂರೋಕ್ರಸಿಗೆ ಒಂದು ಅಹಂಕಾರ ಇರುತ್ತೆ, ಅದನ್ನು ಪೋಷಿಸುವ ಇನ್ನೊಂದು ಮಾಡುವ ಕೆಲಸವನ್ನು ಈ ರಾಜಕಾರಣಿಗಳೇ ಮಾಡ್ತಾರೆ. ಅದರ ಜೊತೆಗೆ ನನಗನ್ನಿಸುವಾಗೆ ಬ್ಯೂರೋಕ್ರಸಿಯ ಪ್ರಾಮಾಣಿಕತೆ ಇದೆಯಲ್ಲ, ಅದನ್ನು ನಾಶಪಡಿಸುವ ಕೆಲಸವನ್ನು ಕೂಡ ಇದೇ ರಾಜಕಾರಣಿಗಳು ಮಾಡ್ತಾರೆ. ಈ ಮೈಸೂರಿನಲ್ಲಿ ಆದದ್ದು ಅದೇನೆ. ಅಂದರೆ ಏನೋ ಗಂಡ ಹೆಂಡತಿ ಜಗಳದಲ್ಲಿ ಮಗು ಬಡವಾಯಿತು ಅಂತ ನಮ್ಮಲ್ಲೊಂದು ಗಾದೆ ಇದೆ ನೋಡಿ. ಸಾಮಾನ್ಯ ಜನ ಸಾಯ್ತಾರೆ ಕಟ್ರಿ, ಸಾಮಾನ್ಯ ಜನ ಸಾಯ್ತಾರೆ. ಅದಕ್ಕಿಂತ ನನಗೆ ನೀವು CSR ಫಂಡ್ಗಳಲ್ಲಿ ಎಷ್ಟು ನೂರಾರು ಕೋಟಿ ರೂಪಾಯಿ ಆ ಅಮೌಂಟ್ ಹೆಸರು ಕೇಳಿದರೆ ತಲೆ ತಿರುಗುತ್ತೆ. ಆ ದುಡ್ಡಲ್ಲಿ ನೀವು ಇನ್ನೇನೋ ಮಾಡ್ಬೋದು ಅಲ್ವಾ? ಒಂದೊಂದು ಮಹಾನಗರ ಪಾಲಿಕೆ CSR fund ದುಡ್ಡು 12 ಕೋಟಿ 15 ಕೋಟಿ. ಇವರಿಗೆಲ್ಲ ಕೊರೋನಾ ಬಂದಿದ್ದೇನೆ ಏನು ಕಾಸು ಹೊಡೆಯೋದಕ್ಕೊಂದು ದೊಡ್ಡ ಅವಕಾಶ ಆಗೋಯ್ತಂತ ನನಗೆ ಅನುಮಾನ ಪ್ರಾರಂಭ ಆಗಿದೆ. ಮೊದಲಿಂದ ನೀವು ಆರೋಗ್ಯ ಇಲಾಖೆಯಿಂದ ಹಿಡಿದು ನೀವು ಅಧಿಕಾರಿ ವರ್ಗದವರಿಗೆ ಕೊರೋನಾ ಏನಿದೆ ಅದು ಅವರಿಗೆ ಒಂಥರ ಭೂರಿ ಭೋಜನ ಅಂತಾರಲ್ಲ, ಕಾಸು ಹೊಡೆಯೋದಕ್ಕೆ ಅನ್ಸೋಕ್ಕೆ ಶುರುವಾಗಿದೆ. ಒಂದು ಮಹಾನಗರ ಪಾಲಿಕೆ 12, 15, 20, 30, 40 ಕೋಟಿ ಯಾರು ದುಡ್ಡು ರೀ? ಯಾರಪ್ಪನ ಮನೆ ಆಸ್ತಿ ಸ್ವಾಮಿ ಅದು? ಆ ದುಡ್ಡನ್ನು ಮಜಾ ಉಡಾಯಿಸ್ತಾ ಲೆಕ್ಕ ಕೇಳಿದರೆ ಸಿಟ್ಟು ಮಾಡ್ಕೊತೀರಿ, ಲೆಕ್ಕ ಕೇಳೋಂಗಿಲ್ಲ. ಇದಕ್ಕೆಲ್ಲ ನನಗೆ ಗೊತ್ತಿಲ್ಲ. ಈ ಜಿಲ್ಲಾಧಿಕಾರಿಗಳು ಅಂದ್ರೆ ಅವ್ರ ಒಂಥರ ಜಿಲ್ಲಾಧಿಕಾರಿಗಳು, ಮಹಾನಗರ ಪಾಲಿಕೆ ಆಯುಕ್ತರು, ಅವರಿಗಿರುವ ಅವಕಾಶಗಳು ಏನು ಅಂತ ನಿಜವಾಗಿ ಕನ್ಸರ್ನ್ ಇದ್ದರೆ ಮಿರಾಕಲ್ ಮಾಡಿಬಿಡ್ಬೋದು ಕಣ್ರಿ.
ಒಂದು ಪವಾಡ ಮಾಡಿಬಿಟ್ಟು ಎಲ್ಲರ ಜನರ ಸಮಸ್ಯೆ ಬಗೆಹರಿಸ್ಬೋದು ಅಲ್ವಾ? ಅದನ್ನು ಬಿಟ್ಬಿಟ್ಟು ದುಡ್ಡು ಎಲ್ಲಿ ಕೊಟ್ಟರು ಗೊತ್ತಿಲ್ಲ, ಅದು ಪರ್ಸಂಟೇಜ್ಗಳು ಇನ್ನೊಂದು ಮತ್ತೊಂದು ಪರ್ಸೆಂಟ್ ಗೊತ್ತಿಲ್ಲ ಅಂತ ಜಗಳ, ಮಾತು ಕೇಳ್ತಿಲ್ಲ ಅಂತ ಜಗಳ. ಏನ್ರಿ ಅಧಿಕಾರ ನಡೆಸೋ ಯೋಗ್ಯತೆ ಇದೆಯೇನ್ರಿ ನಿಮಗೆ? ಒಂದು ಈ ರಾಜಕಾರಣಿಗಳಿಗೂ ಎಲ್ಲ ಪಕ್ಷ ಭೇದ ಬರುತ್ತೆ. ನಾನು ಪಕ್ಷದ ಬಗ್ಗೆ ಮಾತಾಡ್ತಲ್ಲ, ಈಗಿರೋದು BJP, ಅದರಿಂದ ಹೋಗಿದೆ. ಏನು ಕಾಂಗ್ರೆಸ್ ಇದ್ಬಿಟ್ರೆ ಮಹಾನ್ ಇದಕ್ಕಿಂತ ಭಾಳ ಡಿಫ್ರೆಂಟ್ ಆಗಿರುತ್ತೆ ಈ ವಿಚಾರ ಅಂತ ನಾನು ನಂಬಿಲ್ಲ. ಅದ್ರ ಜೊತೆಗೆ ನೀವೆಲ್ಲ ಸೇರಿ ಈ ಬ್ಯೂರೋಕ್ರಸಿಯನ್ನು ಭ್ರಷ್ಟರನ್ನಾಗಿ ಮಾಡಿದ್ದೀರಿ ಅಂತ, ಭ್ರಷ್ಟ ಬ್ಯೂರೋಕ್ರಸಿಯನ್ನು ಇಟ್ಕೊಂಡು ಬೇಕಾದಂಗೆ ವರ್ಗಾವಣೆ ಮಾಡಿ ಇನ್ನೊಂದು ಮಾಡಿದ್ದೀರಲ್ವ. ಈ ಮೈಸೂರಿನ ಈ ಪ್ರಕರಣ ಏನಿದೆ ಇದು ಓನ್ಲಿ ಸಾಂಕೇತಿಕ ಅಂತ ನನಗೆ ಅನಿಸುತ್ತೆ. ಯಾರ ಮೇಲೂ ಕ್ರಮ ಕೈಗೊಳ್ಳಲಾಗದ ನಿಸ್ಸಹಾಯಕ ಸ್ಥಿತಿಯಲ್ಲಿ ಈ ಸರ್ಕಾರ ಇದೆ. ಸರ್ಕಾರದ ಮಾನ ಮರ್ಯಾದೆ, ತೋಟೆ ಬಿಲ್ಲಿ ಗೊತ್ತಾ? ತೋಟೆ ಬಿಲ್ಲಿ ಅಂತ ಮೊದಲು ಬರ್ತಿತ್ತು ಈ ಬಿಲ್ಲಿ, ಅದಕ್ಕೆ ಮಾರಾಟ ಆಗೋಯ್ತದು, ಎಲ್ಲ ಮಾರಾಟ ಆಗೋಯ್ತು. ಯಾರ್ಯಾರ ಹೆಸರುಗಳನ್ನ ಹೇಳಿದ್ರು ಇಡೀ ಪ್ರಕರಣದಲ್ಲಿ. ಮುಖ್ಯಮಂತ್ರಿಗಳ ಮಗ ವಿಜೇಂದ್ರ ಹೆಸರು ಬಂತು, ಸೋಮಶೇಖರ್ದವ್ರದ್ದು ಇನ್ನೊಂದು ಮತ್ತೊಂದು ಗುಂಪು ಕಟ್ಕೊಂಡು ಕಂಡು ಕಂಡಲ್ಲಿ ಉಗಿಬೇಕು ಕಣ್ರಿ ನಿಮಗೆ. ನೀವಿನ್ನೂ ಗೌರವ ಉಳಿಸ್ಕೊಂಡು ಹೋಗಿಲ್ಲ, ಬ್ಯೂರೋಕ್ರಸಿಯ ಗೌರವವನ್ನು ಉಳಿಸಿ. ಆದ್ದರಿಂದ ಈ ಇಬ್ಬರು ಹೆಣ್ಮಕ್ಳಿದಾರಲ್ಲ, ಅವರು ಜಗಳ ಮಾಡೋದನ್ನು ಬಿಟ್ಟು ದಯವಿಟ್ಟು ಜನರ ಸಮಸ್ಯೆಗಳ ಕಡೆ ನೋಡಲಿ. ಪರಸ್ಪರ ಪ್ರೆಸ್ ಕಾನ್ಫರೆನ್ಸನ್ನು ಕರೆಯೋದು, ಅವ್ರಿಗೆ ಇವ್ರು ಬೈಯೋದು, ಇವ್ರಿಗೆ ಇಬ್ಬರು ಬರೋದು, ಜನರನ್ನು ಟೇಕನ್ ಫಾರ್ ಗ್ರ್ಯಾಂಟೆಡ್ ಅಂತ ಮಾಡಬೇಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಶ್ಲೇಷಣೆ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.